ಯವ್ವ, ಏ ಮಗಳ? ಯವ್ವ, ಏನು ಮಾಡಕತ್ತಿ ಬೇನಿ? ಏನಿಲ್ಲವ್ವ, ನೀನು ಆ, ಊಟ ಮಾಡಿದಿ? ಹ್ಞೂನವ್ವ, ನಾ ಈಗ ಉಂಡು ಬನ್ನಿ, ಅನ್ನ ಸಾರ ಉಂಡು ಈಗ ಬನ್ನಿ. ಹೌದಾ, ಏನಾಗ್ಬೇಕಾಗಿತ್ತವ? ಯವ್ವ ಯವ್ವ, ರಾಜು ಮಮ್ಮ ಸಾಲಿಗೆ ಹೊಕ್ಕಾನಲ್ಲ, ಸಾಲಿ ಹಂಗೆ ಹಾಕ್ಕೊಂಡು ಪಾಟಿ ಚೀಲ ಹಾಕ್ಕೊಂಡು ಹಂಗೆ ನಾನು ಹೊಕ್ಕೇನ್ ಬೇ. ಎಷ್ಟು ಚಂದ ಐತಲ್ ಬೇ ಸಾಲಿ. ಸಾಲಿಗೆ ಹೊಕ್ಕ್ಯಾ ಮಗಳ? ಆತ್, ನಿಮ್ಮಪ್ಪ ಬರಲಿ, ನಿನ್ನೂ ಈ ವರ್ಷ ಸಾಲಿಗೆ ಹಚ್ಚಕ್ಕೆ ಹೇಳ್ತೇನೆ. ಹೇಳ್ತೀಯ ನಾನು? ಚಲೋ ಆತೇವ, ನನ್ನ ಸಾಲಿಗೆ ಹಚ್ಚು, ನಾನು ಹೊಕ್ಕೇನಿ. ನಂಗೆ ಮನ್ಯಾಗ ವಾರೆ ಮಾಡಿ ಮಾಡಿ ಭಾಳ ಬ್ಯಾಸರ ಆಗತ್ತೇವ. ಎಲ್ಲಿಗೆ ಹೊಕ್ಕಿ? ಅದು ಆಕಿ ಸಾಲಿಗೆ ಹೊಕ್ಕಾಳಂತ, ಅದಕ್ಕೆ ಅವರಪ್ಪ ಬರೋಣ ಮಾತಾಡಿ ಆಕಿನ ಸಾಲಿಗೆ ಕಳಿಸ್ತಾನೆ. ಸಾಲಿಗೆ ಹೋಗಿ ಏನು ಓದಿ ಏನು ಬಕ್ ಬಾರ್ಲೆ ಬೀಳ್ಬೇಕಾಗೈತಿಕಿ. ಎಟ್ಟ ಮಾಡ್ರು ಗಡಿಗೆ ಮುಕ್ಕಳಿ ತೊಳೆದನ. ಎಷ್ಟ ನನ್ನ ಮಗಳು ಗಡಿಗೆ ಮುಕ್ಕಳಿನ ತೊಳಿಲಿ, ಇಲ್ಲ ಪಾತ್ರೆನಾದ್ರೂ ತೊಳಿಲಿ, ನನ್ನ ಮಗಳು ಮಾತ್ರ ಸಾಲಿಗೆ ಹೋಗಾಕಿ ಅಂದ್ರೆ ಹೋಗಾಕಿ. ಅಲ್ಲಲೇ, ಇನ್ನ ನಿಂದು ಡಿಲೆವರಿ ಆ ದಿನದಾಗ ಬಿದ್ದೈತಿ, ಈಕಿನ ಸಾಲಿಗೆ ಕಳಿಸಿರ ಮನ್ಯಾಗಿಲ್ಲಿ ಹೊರೆ ಮಾಡಾರ ಯಾರು? ಅಯ್ಯೋ ಅತ್ತಿರಿ, ಅಲ್ಲ ನಾ ಡೆಲಿವರಿ ಮಾಡ್ಕೊಂಡ್ರೆ ನನ್ನ ಮಗಳು ಯಾಕೆ ಕೆಲಸ ಮಾಡಬೇಕು? ನೀವದಿರಿ, ಶಾಂತ ಅದಾಳ, ಆಯ್ತಲ್ಲ ಇನ್ನೇನು? ಏನ್ಲೇ, ನಾನು ಈಗ ಈಗ ಆರಾಮಾಗಿದ್ದೇನೆ, ಎದ್ದು ಕುಂಡ್ರೋಗ ನಿನ್ನ ಹಾಸಿಗೆ ಹಿಡ್ದಿದ್ದು ನಾನು ಅಂತದ್ರಾಗ ಈಗ ಕುಂತ್ಕೊಂಡು ಇದನ್ನ ಮಾಡಂತೀಯಲ್ಲ. ಸರಿ ಸರಿ, ಹೇ ನಡಿ ಒಳಗೆ, ಸಾಲಿಗೆ ಹೋಗ್ತಾ ಸಾಲಿ. ಇಲ್ಲ ಅಜ್ಜಿ, ನಾ ಸಾಲಿಗೆ ಹೋಗ್ತೀನಿ, ನಾನು ಸಾಲಿಗೆ ಹೋಗ್ಬೇಕು, ಮತ್ತೆ ರಾಜು ಮಾಮ ಹೋಗ್ತಾನ, ನಾನು ಹೋಗ್ತೀನಿ. ಮಗಳ, ನೀನು ಅಳಕ್ ಹೋಗ್ಬಿಡ, ನೀ ಸಾಲಿಗೆ ಹೋಗ್ಬೇಕಲ್ಲ, ಹೋಗುವಂತೆ ನಡಿ. ನಾನು ಡಿಲಿವರಿ ಹೋಗ್ಕಿಂತ ಮುಂಚೆ ನಿನ್ನ ಸಾಲಿಗೆ ಹಚ್ತಾನ. ಅಲ್ಲ, ನೀನು ಡಿಲಿವರಿಗೆ ಹೋಗ್ಕಿಂತ ಮುಂಚೆ ನೀ ಸಾಲಿಗೆ ಹಚ್ತಿ ಬಿಡು. ಎಲ್ಲಿ ಹಚ್ತಿ ಸಾಲಿಗೆ? ಅಲ್ಲೇ ನಮ್ಮ ಊರಾಗ ಹಚ್ಚಿ ಬರ್ತೇನೆ, ಇಲ್ಲ ಹಚ್ಚಂಗಿಲ್ಲ. ಆಕಿ ಈ ಮನೆ ಸೊಸಿ ಅದಾಳ, ಈ ಮನ್ಯಾಗ ಇರಬೇಕು. ಆಕಿ ಇಲ್ಲೇ ಓದಬೇಕು, ಇಲ್ಲೇ ಬರಿಬೇಕು. ಆದ್ರೆ ನಾವು ಮಾತ್ರ ಓದಕ್ಕೆ ಕಳ್ಸಂಗಿಲ್ಲ. ಆಕಿ ಇಲ್ಲೇ ಮನ್ಯಾಗ ಕುಂತು ಓದ್ಲಿ. ಮನ್ಯಾಗ ಕುಂತು ಓದಿರಿ ಏನು ಗೊತ್ತಾಕತ್ರಿ? ಮನ್ಯಾಗಿನ ಕೆಲ್ಸಕ್ಕೆ ಅದಕ್ಕೆ ಬಾ ಇದಕ್ಕೆ ಬಾ ಅಂತ ಕರಿತೀರಿ, ಅವು ಏನು ಓದ್ತಾವ ಬಿಡ್ತಾವ ನೋಡ್ರಿ. ಹೆಂಗ ರಾಜು ಕೆಲಸ ಸಾಲಿಗೆ ಹೊಂಟಲ್ಲ, ಹಂಗೆ ನನ್ನ ಮಗಳೂ ಹೊಕ್ಕಳ ಅಷ್ಟ. ಇದಕ್ಕೆ ಬ್ಯಾರೆ ಯಾರು ಏನು ಒಂದು ಮಾತು ಮಾತಾಡ್ದಂಗೆ. ಸಾಲಿಗೆ ಕಳಿಸ್ತೇನೆ, ಸಾಲಿಗೆ ಮಾಡ್ತೇನೆ ಗಪ್ ನಿನ್ನ. ನಿನಗೂ ಭಾಳ ಹರಾವರ್ಗೆ ಬಿದ್ದಿ. ನಮಸ್ಕಾರ ರೀ ನನ್ನೆಲ್ಲ ಪ್ರೀತಿ ಫ್ರೆಂಡ್ಸ್ಗೆ. ಯಾಕೋ ವ್ಯೂಸ್ ಭಾಳ ಕಮ್ಮಿ ಬರತ್ತಾವ ನೋಡ್ರಿ, ಹಿಂಗಾಗಿ ವೀಡಿಯೋ ಮಾಡೋಕೆ ಮನಸ್ಸು ಬರತ್ತಿಲ್ಲ. ಶಾರದಾಗ ಜಾಸ್ತಿ ಕಷ್ಟ ಕೊಟ್ರೆ, ಶಾರದಾಗ ಜಾಸ್ತಿ ನೋವು ಇದ್ದಾಗ ವ್ಯೂಸು ಜಾಸ್ತಿ ಬರ್ತಾವ. ಆಕೆಗೇನು ಜಾಸ್ತಿ ಕಷ್ಟ ಇರಲಿಲ್ಲ, ಜಾಸ್ತಿ ಹಂಗೆ ಮಾತುಕತೆಯಲ್ಲಿ ವಿಡಿಯೋ ಇತ್ತಂದ್ರೆ ವ್ಯೂಸೇ ಬರಲ್ಲ. ನಾನು ಅದಕ್ಕೆ ಭಾಳ ಗಮನಿಸಿದ್ದೀನಿ. ಏನಾದ್ರು ಕಷ್ಟ ಕೆಲಸ ಇರಬೇಕು, ಅವಾಗ ಮಾತ್ರ ವ್ಯೂಸ್ ಬರ್ತಾವೆ. ದಿನ ಪರ್ಯಂತ ಎಲ್ಲಿ ಕಷ್ಟ ಥರ ನೀವೇ ಹೇಳ್ರಿ. ಅದಕ್ಕೆ ಪ್ಲೀಸ್ ಎಷ್ಟು ಸಬ್ಸ್ಕ್ರೈಬರ್ ಅದರಿಲ್ಲ ಅಷ್ಟಾದರೂ ನೋಡಿ ನನಗೆ ವ್ಯೂಸ್ ಜಾಸ್ತಿ ಬರೋ ಹಂಗೆ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. ಯಾಕೆ ವಿಡಿಯೋ ಲೇಟ್ ಆಗತ್ತಾವ ಅಂದ್ರೆ ಕರೆಂಟ್ ಹಳ್ಳಿ ಅಲ್ರಿ ಪಾರಿಶ್ವಾಡ, ಒಟ್ಟು ಲೈಟ್ ಹೋಗ್ಬಿಡತ್ತಾವ ಮಳಿಗೆ, ಜಿಟಿ ಜಿಟಿ ಮಳಿಗೆ ಕರೆಂಟು ಬರುವತ್ತ ನೆಟ್ವರ್ಕು ಬರುವತ್ತ. ಹಿಂಗಾಗಿ ವಿಡಿಯೋಗಳು ಹಿಂದೆ ಮುಂದೆ ಹಿಂದೆ ಮುಂದೆ ಆಗತ್ತಾವ ನೋಡ್ರಿ. ವಿಡಿಯೋ ಮಾಡಕ್ಕೆ ನೆಟ್ವರ್ಕ್ ಬರ್ದಕ್ಕೆ ಆ ಆ್ಯಪ್ ಓಪನ್ ಆಗ್ವತ್ತು.
ಶಾರದಾ, ಚಾ ಮಾಡಿದ್ದೇನ?
ಮಾಡಾಕತ್ತನ್ರಿ, ಬರ್ರಿ ಕುಂಡ್ರಿ ಬರ್ರಿ.
ಅಂದಂಗೆ ನಿಂಗೆ ಈಗ ಎಷ್ಟು ತಿಂಗಳಾತು?
ಎಲ್ಲಿರಿ, ಇನ್ನು ದಿನದಾಗ ಬಿತ್ತು. ಅದಕ್ಕೆ ಇನ್ನು ನಾನು ಡಿಲಿವರಿ ಊರಿಗೆ ಹೋಗ್ಬೇಕನ್ನಕತ್ತಾನಿ.
ಅಲ್ಲೇನು ಮಾಡಕ್ಕೆ ಹೋಗಿ ಡಿಲಿವರಿ ಊರಿಗೆ? ಬೇಡ, ಇಲ್ಲೇ ಡಿಲಿವರಿ ಮಾಡ್ಕೊಂಡ್ರಾತು. ಅಲ್ಲಿ ಯಾರದಾರಂತ ಮಾಡಕ್ಕೆ ಹೊಕ್ಕೇನ?
ಇನ್ನೇನ್ರಿ, ಅಲ್ಲಿ ನಾ ಅಲ್ಲಿ ಹೋದ್ಮೇಲೆ ನಮ್ಮವ್ವ ಬರ್ತಾಳಲ್ಲ, ನಾ ಅಲ್ಲೇ ಹೋಗ್ತೇನ್ರಿಪ್ಪ. ಇಲ್ಲಿ ನಂಗೆ ಬಗ್ಗೆ ಹರಿದಿಲ್ಲ. ಯಾಕೆ ಬೇಡ್ರಿ, ನಾನು ಅಲ್ಲೇ ಹೋಗಕ್ಕೆ, ನಂಗೆ ಇಲ್ಲಿ ಇರೋಕ್ಕಾಗಲ್ಲ. ಇಲ್ಲೇ ಡಿಲಿವರಿ ಮಾಡ್ಕೊಳ್ಳೋ ನಂಗೆ ಮನಸ್ಸಿಲ್ಲ. ನಾನು ಅಲ್ಲೇ ನಮ್ಮ ಪುಟ್ಟ ಲಕ್ಷ್ಮೀನ ಕರ್ಕೊಂಡು ಅಲ್ಲೇ ಹೋಗ್ತೀನಿ.
ನೋಡು, ಹೇಳೋದು ಕೇಳು. ಸುಮ್ಮ ಈಗ ನಕ್ಕೊಂತ ಬಂದೇನಿ, ಮನಸ್ಸು ಕೆಡಿಸಿ ಮತ್ತೆ ಸಿಟ್ಟು ಬರೋಂಗೆ ಮಾಡಬೇಡ ನನಗೆ. ಅಲ್ಲ, ಇಲ್ಲೇ ಅದಾರಲ್ಲ, ನಮ್ಮ ಅವ್ವ ಅದಾಳ, ಮತ್ತು ನಮ್ಮ ಶಾಂತ ಅದಾಳ, ಆಮೇಲೆ ನಮ್ಮ ಪುಟ್ಟಲಕ್ಷ್ಮಿ ಅದಾಳ, ಎಲ್ಲ ಅದಾರ. ಆಕತ್ ನಾನು ಇರ್ತೇನೆ.
ಅದಂಗಾಗುತ್ತೆ ರೀ, ಅತ್ತೆ ಮನೇಲಿ ಡಿಲಿವರಿ ಮಾಡ್ಕೊಳ್ಳೋ ಸರಿನಾ? ಮೊದಲ ಸರಿ ಇಲ್ಲ ಇವರು ಅಂತಂದ್ರಾಗ ಹೋಗಿ ಅತ್ತೆ ಮನೇಲಿ ಡೆಲಿವರಿ ಮಾಡ್ಕೊರಿ ಅಂತೀರ. ನನಗಾಗದ ಮಾತು ನೋಡ್ರಿ. ನಾನಂತೂ ನಮ್ಮ ಊರಿಗೆ ಹೋಗಾಕಿನ ಅಲ್ಲೇ ಡೆಲಿವರಿ ಮಾಡ್ಕೊಂಡು ಅಲ್ಲೇ ಇರ್ತೀನಿ. ನಾನು ಕಟ್ಟಿದ ಮನೆ ಐತಿ, ನಾ ಅಲ್ಲೇ ಉಳಿತೇನೆ. ನೀವು ಅಲ್ಲೇ ಬಂದು ಹೋಗಿ ಮಾಡಿ ಇಲ್ಲಿ ಇವ್ರನ್ನೂ ನೋಡ್ಕೊರಿ. ನಾ ಬೇಡ ಅನ್ನಕತ್ತಿಲ್ಲ. ನಾ ಮಾತ್ರ ಅಲ್ಲೇ ಉಳಿಯಾಕ್ರಿ ಈಗ ಹೇಳಕತ್ತೇನಿ. ನಾನು ಸುಮ್ಮ ತಲೆ ಕೆಡಿಸ್ಬೇಡ್ರಿ ನೀವು. ಏನು ಹೇಳ್ತಾನೆ ಕೇಳ್ರಿ. ನಾನು ಅಲ್ಲೇ ಕ ಪುಟ್ಟ ಲಕ್ಷ್ಮಿನ ಕರ್ಕೊಂಡು ಹೋಗ್ತೇನೆ. ಪುಟ್ಟ ಲಕ್ಷ್ಮಿನ ಅಲ್ಲೇ ಸಾಲ ಚಲೋ ಐತಿ, ಸರ್ಕಾರಿ ಸಾಲಿ ಮಸ್ತ್ ಐತೆ, ಅಲ್ಲೇ ಎಲ್ಲ ಕೊಡ್ತಾರೆ ಹುಡುಗರಿಗೆ ಸವಲತ್ತು ಐತಿ, ಎಲ್ಲ ಐತಿ. ನಾ ಮಾತ್ರ ಅಲ್ಲೇ ಹೋಗಾಕಿರಿ ನೋಡ್ರಿ. ನಾ ಇಲ್ಲಿರು ಪಲ್ಲಿರು ಅಂದ್ರೆ ನಾ ಇರು ಮಾತಲ್ಲ. ನಾನು ನನ್ನ ಮಗಳನ್ನ ಅಲ್ಲೇ ಸರ್ಕಾರಿ ಸಾಲಿಗೆ ಹಚ್ತೇನೆ. ಎಲ್ಲ ಅಲ್ಲಿ ಟೀಚರು ಸರು ಎಲ್ಲ ಚಲೋ ಅದಾರ. ಸಾಲಿ ಮಾತ್ರ ಒನ್ ನಂಬರ್ ಐತಿ. ನಾ ಮಾತ್ರ ಅಲ್ಲೇ ಹಚ್ಚಕ್ಕೆ ನೋಡ್ರಿ. ನೀವು ಬೇಕಾದ ಮಾಡ್ರು ಅಲ್ಲೇ ಹಚ್ಚಕ್ಕೆ ನಾನು.
ತೆಲಿಗಿಲಿ ಬರಬ್ಬರ ಐತೆ ಎಲ್ಲೋ ನಿನಗೆ? ಇಲ್ಲಿ ಮದುವೆ ಮಾಡಿಕೊಟ್ಟತಕಿನ ಮತ್ತೇನಲ್ಲಿ ಹಸ್ತಿ?
ತಲೆ ಬರಬ್ಬರ ಇದ್ದದಕ್ಕೆ ಹೇಳಕತ್ತೇನಿ. ಮದಿ ಮಾಡಿಕೊಟ್ರೆ ಇನ್ನ ಆಕಿ ದೊಡ್ಡಕ್ಕೆ ಆಗ್ದ ಜೀವನ ಮಾಡಕ್ಕೆ ಹಚ್ತಾರನ? ಇಲ್ಲಲ್ಲ, ಆಕಿ ದೊಡ್ಡಕ್ಕಾದ್ಮೇಲೆ ನೋಡಿರಾತು. ಅಲ್ಲಿವರೆಗೂ ಆಕಿ ಸಾಲಿ ಕಲೀಲಿ.
ಏನು ನೀ ಹೇಳ್ದಂಗೆ ಕುಣಿಬೇಕನ ಈಗ? ಒಟ್ಟು ನೀ ಹೇಳ್ದಂಗೆ ತಡಕಿಲ್ಲ ನಿಂತು ಬಿಡ್ದು ಕುಣ್ಕೊಂತ.
ನೋಡ್ರಿ, ನೀವು ಬೇಕಾದ ಮಾಡಿ ತಲೆ ಕೆಳಗೆ ಮಾಡಿ ಕಾಲ್ ಮೇಲೆ ಮಾಡ್ರು, ನಾನು ಮಾತ್ರ ನನ್ನ ಮಗಳನ್ನ ಕರ್ಕೊಂಡು ನಾನು ಹೋಗಕ್ಕೆನ.
ನಾ ಇಲ್ಲಿಂದ ಹೆಂಗೆ ದಾಟ್ತೀನಿ ನಾನು ನೋಡ್ತಿಲ್ಲ.
ಈಗೇನು ನೀವು ಜಗಳ ತೆಗ್ಯಾಕ ನಿಂತ್ರ ನನ್ನ ಜೋಡಿ?
ಜಗಳ ನಾ ತೆಗ್ದೆ, ನೀ ತೆಗ್ದೆವು? ಹ್ಞೂ, ನಾ ಬಂದು ನೀ ಚಾ ಮಾಡತ್ತಿಲ್ಲ, ಅದನ್ನ ಮಾತಾಡಕತ್ತಿದ್ದಷ್ಟ. ಇಲ್ಲದೆಲ್ಲ ಮಾತಾಡಿದ್ದು ನೀನ.
ನೀವು ದಿನ ಬಿತ್ತು ಅಂತ ಕೇಳಿ ನಾನು ಹೇಳಿನಿ ನಾ ಡಿಲಿವರಿ ಹೋಗ್ತಾರಂತ.
ಆಯ್ತು, ಈಗಂತೂ ಹೋಗ್ದಂಗೆ ನೋಡು, ಇಲ್ಲೇ ಇರ್ಬೇಕಟ್ಟ.
ಏನೇನದು ಬಾಯಿ ಅಡ್ಗೆ ಮನ್ಯಾಗ ಕುಂತು ವಟ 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 ಅಂತ ಆ ಹುಡುಗಲ್ಲಿ ಓದಾಕತ್ತತಿ. ನಿಮ್ದ ಕೇಳೋದು ನೋಡ್ರಿ ಆಗ.
ಏನಿಲ್ಲ ತಗೋವ. ಮತ್ತೆ ಈಗ ಏನು ಮಾಡ್ತಾ ಪುಟ್ಲಕ್ಷ್ಮಿ?
ಏನು ಮಾಡಕತ್ತಾಳೋ ಏನೋ, ಎಲ್ಲ ಹರ್ಗ್ಯಾಡಕ್ಕೆ ಹೋಗಿದ್ದಾಳೋ ಯಾರಿಗೆ ಗೊತ್ತು.
ಎಲ್ಲಿ ಹೋಗಿದ್ದಾಳಕ್ಕಿ? ಮನ್ಯಾಗಿಲ್ಲನ? ಅಲ್ಲ, ಓದ್ಕೊಳಕತ್ತ ನಿಕ್ಕಿ ಬುಕ್ ಹಿಡ್ಕೊಂಡು ಕುಂತ್ರೆ ಏನಾಕತಿ?
ಅಯ್ಯೋ ಎನ್ನ ಬುಕ್ ಹಿಡ್ಕೊಂಡು ಕುಂಡ್ರು ಅವ್ನ ಜೋಡಿ ಓದುವಾಗ ಓದು ನೀನು, ಬರೆಯುವಾಗ ಬರೀ, ನಿನಗೂ ಅವ್ರ ತಲೆಯಾಗ ಧ್ಯಾನಾರ ಬರ್ತೈತಂದ್ರ ಹ್ಞೂ ಹೂನು ಅನ್ವಾಳ ಹಾನು ಅನ್ವಾಳ ನಿನ್ನ ಮಗಳು, ಗೊತ್ತಾಯ್ತನ?
ಆಕಿಗೆ ಮಾಡ್ತಾನೆ ಕಪ್ಪಿಕಿನ. ಆಕೆ ಎಲ್ಲಿ ಹೋಗಿದ ನೋಡಕಿನ ಬಾರ್ಕೋಲ್ ಹಿಡಿದು ಕರ್ಕೊಂಬರ್ತಾನೆ ಆಕಿನ. ಎಲ್ಲೇ ನಿನ್ನ ಮಗಳು?
ಇಲ್ಲೇ ಎಲ್ಲಾರ ಇರ್ಬೇಕ್ರಿ. ಆಕೆ ಎಲ್ಲಿ ಹೋಗ್ಕಾಳ? ಇಲ್ಲ ಏನಾರ ಕೆಲಸ ಮಾಡತ್ತಿರ್ಬೇಕು, ಹಿತ್ಲಾಗದು ಇರ್ಬೇಕು, ಇಲ್ಲ ಬಾಂಡೆ ತಿಕ್ಕತ್ತಿರ್ಬೇಕು, ಕಸ ಹೊಡಿಬೇಕು. ಇದನ್ನ ಬಿಟ್ಟು ಆಕೆ ಎಲ್ಲಿ ಹೋಗ್ಕಾಳ? ಅಯ್ಯಯ್ಯೋ ನೀ ಏನು ನಾನು ನಿಮ್ಮ ಮಗಳಿಗೆ ಕೆಲಸನ ಹಚ್ಕೊಂಡು ಅನ್ನೋಂಗೆ ಮಾಡ್ತಿರಲ್ಲ. ಒಂದು ಬೆಳಗಿಂದ ಏನು ಮಾಡಕತ್ತಾಳಕಿ? ಎದ್ದ ಆ ಕಡೆಯಿಂದ ಆ ಕಡೆ, ಈ ಕಡೆಯಿಂದ ಈ ಕಡೆ ಅಡ್ಡಾಡತಾಳು, ಏನು ಮಾಡಿಲ್ಲ. ಆ ಎಲ್ಲ ಅಡ್ಗಿನ ನೀವು ಮಾಡಿದ್ರಿ, ಉಳ್ದದ ಬಾಂಡೆ ಕಸ ಒಗ್ಯಾನ ಚಗ್ನಿ ಬಳಿದೆಲ್ಲ ನಾ ಮಾಡಿದಾರ ಹರ್ಯಾಗ. ಯಾವಾಗ ಮಾಡಿದೇವ? ಎಷ್ಟು ಸುಳ್ಳು ಮಾತಾಡಕತ್ತಿ ನೀನು? ಅಲ್ಲ, ಎಲ್ಲ ಒಗ್ಯಾನ ಬಾಂಡೆ ಎಲ್ಲ ನನ್ನ ಮಗಳು ಮಾಡೈತಿ. ನಾನು ಕುತ್ಕೊಂಡು ಅಡಿಗೆ ಮಾಡಿದ್ದೀನಿ, ನನಗೆ ಒಗ್ಯಾಕಾಗಲ್ಲ ಅಂತೇಳಿ. ಅಷ್ಟಕ್ಕೂ ನನ್ನ ಮಗಳು ಈಗ ಎಲ್ಲಾರ ಕೆಲಸ ಕಳ್ಸಿರ್ಬೇಕು. ಯಾಕೆ ಹಿಂಗೆ ಸುಳ್ಳು ಮಾತಾಡತ್ತಿ ಶಾಂತ ನೀನು? ನನಗೆ ಗೊತ್ತೈತಿ, ಮೊನ್ನೆನು ನನ್ನ ಮಗಳು ಅದು ಬಾಂಡೆ ತೊಳಿತಾನಂದಿರ್ಕಿಲ್ಲ, ಇಡೀ ರಾಸಿ ಮನೆಯಾಗಿನ ಬಾಂಡೆಗಳು ಬೋಗುನಿ ಬುಟ್ಟಿ ಎಲ್ಲನೂ ಗೂಡ್ ಹಾಕಿ ಇತ್ಲಾಗ ಹೋಗಿ ಅದಕ್ಕೆ ತಿಕ್ಕೋಗಂದಿದಿ. ಅದು ತಿಕ್ಕಾಕುಂತ ತಿಕ್ಕದ್ರ ಅದನ್ನ ಬಾಯಿಗೆ ಬಂದಂಗೆ ಬೈದಿದಿ, ಅನ್ಸಿದಿ ಮಾಡಿದಿ. ಅದಕ್ಕೆ ಅದು ಸುಮ್ಮ ತಿಕ್ಕೈತಿ ನನ್ನ ಮಗಳು. ಆಮೇಲೆ ಮನೆ ಎಲ್ಲ ಕಸ ಹೊಡ್ಸಿದಿ, ಬತ್ತಲ ತೊಳ್ಸಿದಿ, ಎಲ್ಲ ಮಾಡಿದಿ ಅದ್ರ ಕಡೆಯಿಂದ. ಹಾಂ, ಸಣ್ಣ ಹುಡುಗಿ ಕಡೆಯಿಂದ ಇದನ್ನೆಲ್ಲ ಮಾಡಿಸ್ತಾರನ? ದೇವ್ರನ ಮ್ಯಾಲ ಅದಾನ ಮೆಚ್ತಾನ. ಅಯ್ಯೋ ನೋಡೇನ, ಇಲ್ಲದ್ದು ಸಲ್ಲದ್ದು ಹೆಂಗೆ ಹೇಳಾಕತ್ತಾಳ, ನೀನೇ ನೋಡಾಕತ್ತಿದಿ. ಬೆಳಿಗ್ಗೆ ಆ ವೈನಿ ಎಲ್ಲ ಅಡುಗೆ ಮಾಡ್ಯಾಳ, ಇಲ್ಲ ನಂಗಿಲ್ಲ, ನಾ ಎಲ್ಲ ಹೊರಗಿಂದ ಮಾಡ್ಕೊಂಡನಪ್ಪ. ಒಂದು ಕೆಲಸ ಹಚ್ಚಿಲ್ಲ ನಾನು ನಿನ್ನ ಮಗಳಿಗೆ. ಆಕೆಗೆ ಏನು ಕೆಲಸ ಮಾಡೋ ಹುಚ್ಚು ಯಾಂಬಲ್ಲ, ರವ್ ಬರೋಕ್ಕ ಹಿಡ್ಕೊಂಡು ನಿಂದ್ರಾತಾಳ ಹಂಗಿಲ್ಲ, ಅವ್ರವ್ ನಾನು ಬೈಯತ್ತಾಳ.
ಅದು ಹಂಗೆ ಹುಡುಗ ಬುದ್ಧಿ, ನೀರಾಗದು ಆಡ್ತಾನೋ ಮಾಡ್ತಾನೋ ಅಂತ ತೀಕಿದ ಮಾತೇನು ಕೇಳ್ತಿ? ನೀವು ಹೋಗುವ ಹೋಗು, ಚಾ ಮಾಡಕತ್ತ ಹಾಕೊಂಬರ್ತಾ ಎಲ್ಲರಿಗೂ.
ನಾ ಹೆಂಗೆ ಹಾಕೊಂಡು ಹೋಗ್ಲಿ? ಬಸ್ರ ಹೆಂಗ್ ತುಂಬ ಗರ್ಭಿಣಿ ಅದನಿ, ಹೊಟ್ಟಿ ನೋಡ್ರಿ ಮುಂದೆ ಬಂದೈತಿ. ಏನು ಬಗ್ಗೆ ಬಗ್ಗೆ ಎಲ್ಲರಿಗೂ ಚಾ ಹಾಕಿ ಕೊಡ್ಲೇನ? ಇಲ್ಲ, ಮಾಡಿ ಲೀಟರ್ ತನ ಬೇಕಾದ್ರೆ ಹಾಕೊಂಡು ಕೊಡ್ರಿ, ನನಗಂತೂ ಆಗವತ್ತೀಗೇನು. ಇರ್ಲಿ ಬಿಡ ವೈನಿ, ನಾವ ಹಾಕೊಂಡು ಕುಡಿತಾವ, ನಾವೇ ನಿಮ್ಗೆ ಹಾಕನಕತ್ತವನ? ನಮಗೂ ಗೊತ್ತಾಕತ್ತವ ನೀ ಬಸರದಿ ಅಂತ ಎಲ್ಲಾರ್ಗೂ ಗೊತ್ತಾಕತಿ. ಏನು ಗೊತ್ತಾಗಲ್ಲ ಅಂತ ತಿಳ್ಕೊಂಬಿಟ್ಟಿದೀವಿ? ಅಟ್ಟಿದಾಕಿ ಮಾಡ್ಕೊಂಡು ಕುಡಿದು ಬಿಡ್ಬೇಕು. ಸುಳ್ಳ ನನಗೆ ಯಾಕೆ ಹಚ್ಚಿದ್ ಮತ್ತೆ ಮಾಡಾಕ? ನಾ ಕಸ ಹೊಡಿತೀನಿ, ನೀ ಚಾಡ್ ಅಂದೆಲ್ಲ. ಹೌದು, ಮತ್ತೆ ಖಾಲಿ ಕುಂತಿಂದ್ರ ಮನ್ಯಾಗ ಬೇಕಲ್ಲ ರೇಷನ್ದು, ಮತ್ತೆ ಮಾಡ್ಬೇಕು ಎಲ್ಲರೂ. ಹೌದು ಬಿಡುವ, ನಾವು ತಿಂದಿದ್ದು ಋಣ ತೀರಿಸೋಗ್ತೇವೆ, ಹಂಗ ಏನು ಹೋಗುದಿಲ್ಲ.
ಒಟ್ನ್ಯಾ ನೀ ಏನರ ಮಾತಾಡು, ಚಾ ಅಲ್ಲಿ ಕುತ್ಸುಟ್ಟು ಹೋಗೋತಕ ಚಾ ಹಾಕ್ಬೇಡ. ನಿಮ್ಮ ಭಾಷೆನ ಚಾಲೂ ಮಾಡ್ರಿ. ನಾ ಅಂತೂ ನಿಮ್ಮ ಊರಿಗೆ ನಿನ್ನ ಕಳ್ಸೋದಿಲ್ಲ. ಏನು ಬೇಕಾದ್ ಮಾಡ್ಕೋ, ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ನಿಂತರು ನಾನಂತೂ ನನ್ನ ಮಗಳನ್ನಾಗಲಿ ನಿನ್ನಾಗಲಿ ಆ ಊರಿಗೆ ಕಳ್ಸೋದಿಲ್ಲ.
ವೈನಿ, ಅಣ್ಣನ ಮುಂದೆ ಎತ್ತಿ ಕಟ್ಟಕ್ಕೆ ನೋಡ್ಬೇಡ್ರಿ. ಏನ್ರಿ ಈಗ ಹೇಳಾಕತ್ತೇನಿ, ಎತ್ತಿ ಕಟ್ಟೋದಾಗ್ಲಿ ಅಣ್ಣನ ಮುಂದೆ ನಮ್ಮ ಚಾಡ ಹೇಳೋದಾಗ್ಲಿ ಮಾಡಿದ್ರೆ ಸರಿ ಇರೋದಿಲ್ಲ. ಮತ್ತೆ ಈಗ ಹೇಳ್ತೇನೆ ನಾ. ಆಮೇಲೆ ನಿಮ್ಮ ಮಗಳು ನನ್ನ ಕೈಯಾಗ ಇರ್ತಾಳ, ಹುಷಾರಾಗಿರ್ರಿ. ಇಲ್ಲ, ನನ್ನ ಮಗಳು ಮಾತ್ರ ಇವ್ರ ಮನೇಲಿ ಇಡಬಾರ್ದು. ಆಕಿನ ಹೆಂಗಾರ ಮಾಡಿ ಸಾಲಿಗೆ ಹಚ್ತಾನಂತ ಹೇಳಿ ಆಕಿನ ಊರಿಗೆ ಕರ್ಕೊಂಡು ಹೋಗ್ಬಿಟ್ನಿ ಅಂದ್ರೆ ಅಲ್ಲೇ ಸಾಲಿಗೆ ಹಚ್ಚಿ ಅಲ್ಲೇ ಓದೋದು ಎಲ್ಲ ಮಾಡ್ತಾಳೆ. ನಾನು ಅಲ್ಲೇ ಡೆಲಿವರಿ ಆಕತಿ, ಅಲ್ಲೇ ಇದ್ದು ಏನಾರ ಹೂವಿನ ವ್ಯಾಪಾರ ಎಂತಂದ್ರೆ ಅಂಗಡಿ ಏನಾರ ದೇವ್ರದ್ದು ಕಪ್ರ ವಿಭೂತಿ ಹೂವಿನ ಕಡ್ಡಿ ಇಂಥವೆಲ್ಲ ಇಟ್ಕೊಂಡು ವ್ಯಾಪಾರ ತೆಂಗಿನಕಾಯಿ ವ್ಯಾಪಾರ ಮಾಡ್ರ ಆತು ನೋಡುನು. ಏನಾರ ಒಂದು ದೇವ್ರ ದಾರಿ ತೋರಿಸ್ತಾನ, ಅದನ್ನು ನಾ ಮಾಡ್ತೇನೆ. ನನ್ನ ಮಗಳು ಹ್ಞೂ ಸಾಲಿಗೆ ಹೋಗ್ಕಾಳ. ಇಷ್ಟು ಮಾಡಿ ನನ್ನ ಜೀವನನ ಸಾಗಿಸ್ತೇನೆ. ಇಲ್ಲಿ ಇಟ್ಕೊಂಡು ನರ್ಕದ ಬೈದಾಕಿಂತ ಅಲ್ಲಿ ಹೋಗೋದ ವಾಸಿ.